ಹಾಯ್ ಹಲೋ ಗೈಸ್, ನಾವಿವತ್ತು ಬಂದ್ಬಿಟ್ಟು ಅವಲಹಳ್ಳಿಯಲ್ಲಿ ಗುರು ಕಟಿಂಗ್ ಮಾಡಿದ್ದೀವಿ. ಪೈಪ್ಲೈನ್ ಎಲೆಕ್ಟ್ರಿಕಲ್ ವರ್ಕು ತೋರಿಸ್ತೀನಿ ಬನ್ನಿ. ಇದು ಆಲ್ಟ್ರೇಷನ್ ಬಿಲ್ಡಿಂಗ್. ಇದು ಕೆಳಗಡೆ ಆಲ್ರೆಡಿ ಒಂದು ಫ್ಲೋರ್ ಇತ್ತು, ಅದ್ರ ಮೇಲೆ ಎಕ್ಸ್ಚೇಂಜ್ ಮಾಡಿದ್ದಾರೆ ಇನ್ನೊಂದು ಫ್ಲೋರು ಓನರ್ಗೆ. ಈ ಕಡೆ ಡಬಲ್ ಬೆಡ್ರೂಮ್ ಹಾಲ್ ಕಿಚನ್ ಇದೆ. ಇದು ಗೆಸ್ಟ್ ರೂಮು. ಇದು ಸ್ಟೇರ್ ಕೇಸಿಂದ ಬಂದ ತಕ್ಷಣ ಕೆಳಗಡೆ ಒಂದು ರೈಸಿಂಗ್ ಪೈಪ್ ಇತ್ತು ಅವಾಗ, ಅದನ್ನು ಹೊಡ್ಕೊಂಡು ಇಲ್ಲೊಂದು ಫೋರ್ ಮಾಡಲಿಕ್ಕಿದ್ವಿ. ಅಲ್ಲಿ ವಾಲಲ್ಲಿ ಲೈಟ್ ಬಂದಿದೆ. ಸೀದಾ ಅಲ್ಲಿಂದ ಇಲ್ಲಿಂದ ಟೂ ವೇಗೆ ಒಂದು, ಇಲ್ಲಿಂದ ಒಂದು ಡ್ರಾಪ್ ಬಂದಿದೆ, ಒಂದು ರೈಸಿಂಗ್ ಇದೆ. ಇದು ಬಂದ್ಬಿಟ್ಟು ಗೆಸ್ಟ್ ಬೆಡ್ರೂಮು, ಇದು ಎಂಟ್ರೆನ್ಸ್. ಇದು ಬಂದ್ಬಿಟ್ಟು ಮೇನ್ ಸರ್ಕ್ಯೂಟ್. ಇದು ಮೀಟ್ರ್ ಬಾಕ್ಸಿಂದ ಬಂದಿದೆ. ಇಲ್ಲಿಂದ ಸೀಟು ಇದು ಡಬಲ್ ಬೆಡ್ರೂಮಲ್ಲಿ DB ಹತ್ರ ಹೋಗುತ್ತೆ ಆ ಡ್ರಾಪು. ಆ ಕಡೆ ಈ ಬೆಡ್ರೂಮ್ಗೆ ಇಲ್ಲೊಂದು ಕನೆಕ್ಷನ್ ಕೊಟ್ಟಿದ್ದೀವಿ ಸರ್ಕ್ಯೂಟು. ಬ್ಯಾಕ್ ಎಂಟ್ರಿ ರೋಡಲ್ಲಿ ಜಂಕ್ಷನ್ ಬಾಕ್ಸ್ ಇದೆ ಹಿಂದ್ಗಡೆ. ಇಲ್ಲಿ ಕಾಲಿಂಗ್ ಬೆಲ್ಗೆ ಒಂದು ಟೂ ಮಾಡಲ್ ಇಕ್ಕಿದ್ದೀವಿ, 8 ಮಾಡಲಿಂದ ಬ್ಯಾಕ್ ಎಂಟ್ರಿ ಹೊಡೆದು. ಇಲ್ಲಿ ಬಂದ್ಬಿಟ್ಟು ಸೀಲಿಂಗಲ್ಲಿ ಒಂದು ಫ್ಯಾನ್ ಬಾಕ್ಸು, ಆ ಕಡೆ ಒಂದು ಲೈಟ್ ಪಾಯಿಂಟು, ಈ ಸೈಡ್ ಒಂದು ಲೈಟ್ ಪಾಯಿಂಟ್ ಇಟ್ಟಿದೆ. ಹಿಂಗೆ ಬಂದ್ಬಿಟ್ಟು ಈ ಸೈಡಿಂದ ಲೈಟ್ ಪಾಯಿಂಟ್ ಆಗಿ ಬ್ಯಾಕ್ ಎಂಟ್ರಿಯಿಂದ ಬರುತ್ತೆ ಸರ್ಕ್ಯೂಟ್ ಇದಕ್ಕೆ. ಇಲ್ಲಿ ಎರಡು, ಒಂದು ರೇಸಿಂಗ್ ಇದೆ ಹೀಟ್ ಪಂಪಿಗೆ, ಒಂದು ಔಟ್ಸೈಡಿಂದ, ಇಲ್ಲಿ ಔಟ್ಸೈಡ್ ಸಜ್ಜು ಇದಾವಲ್ಲ ಈ ಸೈಡಿಂದ ಒಂದು ಡ್ರಾಪ್ ಬಂದಿದೆ ಇಲ್ಲಿಗೆ, ಒಂದು ಅಲ್ಲಿಂದ ಬಂದಿದೆ, ಒಂದು ಫ್ಯಾನ್ ಬಾಕ್ಸಿಂದ ಬಂದಿದೆ. ಟೋಟಲ್ 3 ಡ್ರಾಪ್ ಇದಾವೆ. ಬಂದು ಬ್ಯಾಕ್ ಎಂಟ್ರಿ ಹೊರಗಡೆ 2 ಮಾಡಲ್ಗೆ ಲೈಟಿಗೆ ಒಂದು ಕಾಲಿಂಗ್ ಬೆಲ್ಗೋಸ್ಕರ ಒಂದು 2 ಮಾಡಲ್ ಇಕ್ಕಿದ್ವಿ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಸಾಕೆಟ್ ಯೂಸ್ ಮಾಡೋಕೆ ಒಂದು 6 ಮಾಡಲ್ ಇಕ್ಕಿದ್ವಿ. ಇಲ್ಲಿಂದ ಇಲ್ಲಿ ತೊಗೊಂಬಂದಿದ್ವಿ. ಇದು ಚಿಕ್ಕದೊಂದು ಬೆಡ್ರೂಮ್ ಇದೆ ಅಷ್ಟೇ, ಗೆಸ್ಟ್ ಬೆಡ್ರೂಮ್ ಗೆಸ್ಟ್ದು. ಇಲ್ಲೊಂದು ಬಾತ್ರೂಮ್ ಇದೆ. ಅಲ್ಲಿ ಡ್ರಾಪ್ ಇತ್ತು, ಅದು ಬಿಡಿಸ್ಕೊಂಡು ಬೆಂಡ್ ಹಾಕೊಂಡು ಸೀದಾ 6 ಮಾಡಲ್ ಇಕ್ಕಿದ್ದೀವಿ. ಈ ಎಕ್ಸಾಸ್ಟ್ ಫ್ಯಾನ್ಗೆ, ಗೀಸರ್ಗೆ, ಲೈಟಿಂಗ್ಗೆ ಒಂದು ಸ್ವಿಚ್ ಸಾಕೆಟ್ ಎಕ್ಸ್ಟ್ರಾ ಇದೆ ಇಲ್ಲಿ. ಇಲ್ಲಿ ಬಂದ್ಬಿಟ್ಟು ಅಲ್ಲಿಂದ ಡ್ರಾಪ್ ಇಲ್ಲ ಸರ್ಕ್ಯೂಟ್ ಇಲ್ಲಿ ಬರುತ್ತೆ, ಫ್ಯಾನ್ ಬಾಕ್ಸಿಂದ ಇಲ್ಲಿ ಬರುತ್ತೆ. ಅಲ್ಲಿಂದ ಇಲ್ಲಿ ಜಂಕ್ಷನ್ ಬಾಕ್ಸ್ ಇಟ್ಟು ಇಲ್ಲಿ 2 ಮಾಡಲ್ಗೆ ಒಂದು ಗೀಸರ್ಗೆ ಒಂದು ಇದು ಹಾಕಿದ್ದೀವಿ. ಅದೇ ಎಕ್ಸಾಸ್ಟ್ ಫ್ಯಾನ್ ಆಗುತ್ತೆ ಅಂತ ಒಂದು ಜಂಕ್ಷನ್ ಬಾಕ್ಸ್ ಇಕ್ಕಿದ್ವಿ. ಕೆಳಗಡೆ ಮಿರರ್ ಲೈಟ್ ಪಾಯಿಂಟು ಹಿಂಗೆ ಬೆಂಡ್ ಹಾಕೊಂಡು ಸೀದಾ ಬಂದು ಇಲ್ಲಿ 4 ಮಾಡಲ್ ಇಕ್ಕಿದ್ವಿ. ಇಲ್ಲಿ ಒಂದು ಸ್ವಿಚ್ ಸಾಕೆಟು, ಒಂದು ಲೈಟ್ ಮಿರರ್ ಲೈಟ್ ಪಾಯಿಂಟ್ ಅಂತ. ಇದು ಬೆಡ್ರೂಮ್ದು ಆಯ್ತು ಕಂಪ್ಲೀಟು. ಔಟ್ ಸೈಡ್ ಲೈಟ್ಸ್ ಇದಾವೆ ಎಲ್ ಶೇಪಲ್ಲಿ, ಇವೆಲ್ಲ ಸ್ವಿಚ್ ಕಂಟ್ರೋಲು ಅಲ್ಲೇ ಬರ್ತವೆ. ಇದಾಯ್ತಲ್ಲ, ಇಲ್ಲೊಂದು ಬೆಡ್ರೂಮ್ ಐತೆ, ಆ ಸೈಡ್ ಒಂದು ಬೆಡ್ರೂಮ್ ಐತೆ, ಸೆಂಟ್ರಲ್ ಹಾಲ್ ಐತೆ. ಇದು ಕಿಚನ್ ವಿಂಡೋ. ಇದು main bedroom and main door ಇದು. ಇಲ್ಲಿ ಕಾಲಿಂಗ್ ಬೆಲ್ಗೆ ಒಂದು ಟೂ ವೇ ಲೈಟ್ಸ್ಗೆ ಒಂದು 2 ಮಾಡಲ್ ಇಕ್ಕಿದ್ವಿ. ಅಲ್ಲಿ ಒಂದು ಪಿಕ್ಚರ್ ಲೈಟ್ ಬರುತ್ತೆ, ಅಲ್ಲಿ ಒಂದು ಬಸ್, ಅಲ್ಲಿಂದ ಡ್ರಾಪ್ ಎಕ್ಸ್ಟ್ರಾ ಅಲ್ಲಿದೆ. ಇದು ಎಂಟ್ರೆನ್ಸ್, ಇದೆಲ್ಲ ಎಂಟ್ರೆನ್ಸ್. ಇದು ಸ್ವಲ್ಪ ಟೈಮ್ ಆಗಿದೆ, 6:30, ಅಷ್ಟೊಂದು ಕಾಣಿಸ್ತಿಲ್ಲ.
ಇಲ್ಲೊಂದು ಸೆಂಟ್ರ ಒಂದು ಫ್ಯಾನ್ ಬಾಕ್ಸು, ಆ ಕಡೆ ಈ ಕಡೆ ಝೂಮರ್ ಬಿಟ್ಟಿದ್ದೀವಿ. ಇದೆಲ್ಲ ಹಾಲ್ ಬರುತ್ತೆ. ಇಲ್ಲಿ ಹಾಲು, ಆ ಕಡೆ ಓಪನ್ ಟೈಪ್ ಕಿಚನ್ ಇದೆ. ಅಲ್ಲಿ ಬಂದ್ಬಿಟ್ಟು ಟಿವಿ ಕೇಬಲ್ ಒಂದು ಟಿವಿದು ರೈಸಿಂಗ್ ಅಲ್ಲಿ ಇದೆ. ಅಲ್ಲಿಂದ ಡೈರೆಕ್ಟ್ ಬೆಂಡ್ ಹಾಕೊಂಡು ಅಲ್ಲಿ ವಾಲಲ್ಲಿ ಇಟ್ಕೊಂಡು ಸೀದಾ ಟಿವಿ ಹತ್ರ ಬಂದು ಬಿಡಿಸಿದ್ವಿ ಹಾಲಲ್ಲಿ. ಆಮೇಲೆ ಈ ಫ್ಯಾನ್ ಬಾಕ್ಸಿಂದ ಅಲ್ಲಿ ಲೈಟ್ ಪಾಯಿಂಟ್ಗೆ ಹಾಕಿದ್ವಿ ಕನೆಕ್ಷನು. ಈ ಸುತ್ತಲೂ ಜಂಕ್ಷನ್ ಬಾಕ್ಸ್ಗಳಿದ್ದಾವೆ, ಲೈಟಿವು ಆರು ಇದ್ದಾವೆ ಸುತ್ತಲೂ. ಆಮೇಲೆ ಈ ಸೈಡ್ ಬಂದ್ಬಿಟ್ಟು ಬೆಡ್ರೂಮ್ ಇದು. ಇದು ದೇವ್ರ ಮನೆ, ಸರಿ. ಈ ದೇವ್ರ ಮನೆಯಲ್ಲಿ ಸೀಲಿಂಗಲ್ಲಿ ಲೈಟ್ ಪಾಯಿಂಟ್ ಇಕ್ಕಿದ್ವಿ. ಅಲ್ಲಿಂದ ಡ್ರಾಪ್ ಕೊಟ್ಟು ಅಲ್ಲಿ ವಾಲಲ್ಲಿ ಲೈಟ್ ಪಾಯಿಂಟ್ ಕೊಟ್ಟು ಸೀದಾ ಬೆಂಡ್ ಹಾಕೊಂಡ್ಬಂದು ಮುಖದ ಪೈಪು ಇಲ್ಲ ಫೋರ್ ಮಾಡಲ್ ಇಕ್ಕಿದ್ವಿ. ಲೈಟ್ಸಿಂಗ್ ಇನ್ನು ವಾರ್ಡ್ರೋಬ್ ಬರುತ್ತೆ, ಇಂಟೀರಿಯಲ್ ಬರುತ್ತೆ ಇಲ್ಲಿ. ಸರಿ, ದೇವ್ರ ಮನೆದು ಡಿಸೈನಾಗಿ ಬ್ಯಾಕ್ ಪವರ್ ಬರೋದಕ್ಕೋಸ್ಕರ ಬ್ಯಾಕ್ ಎಂಟ್ರಿಯಿಂದ ಹೊಡ್ಕೊಂಡು ಸೀದಾ ಫೋರ್ ಮಾಡಲ್ ಹಾಕೊಂಡಿದ್ದೀವಿ. ಇದು ಇಲ್ಲೊಂದು ಸ್ವಿಚ್ ಸಾಕೆಟ್ಗೆ ಡೈನಿಂಗ್ ಒಂಥರ ಸ್ವಿಚ್ ಸಾಕೆಟ್ ಎಕ್ಸ್ಟ್ರಾ ಕೇಳಿದ್ರು ಓನರು, ಇಲ್ಲೊಂದು ಹಾಕಿದ್ದೀವಿ. ಇಲ್ಲಿ ಡೈನಿಂಗ್ ಹಾಲ್ ಬರುತ್ತೆ ಇಲ್ಲಿ. ಇದು ಬಾರ್ ಬೆಡ್ರೂಮ್ ಎಂಟ್ರೆನ್ಸ್ ಇದು. ಈ ಕಡೆ ಬಾತ್ರೂಮು ಇದು, ಆ ಕಡೆ ಬಾಲ್ಕನಿ, ಇದು ಬೆಡ್ರೂಮ್ ಇದು. ಸೀಲಿಂಗಲ್ಲೆಲ್ಲ ಫ್ಯಾನ್ ಬಾಕ್ಸು, ಇಂಟೀರಿಯಲ್ ವರ್ಕ್ ಬರುತ್ತೆ, ಅದಕ್ಕೋಸ್ಕರ ಎರಡು ಜಂಕ್ಷನ್ ಬಾಕ್ಸ್ ಮಾತ್ರ ಬಿಟ್ಟಿದ್ದೆ. ಆಮೇಲೆ ವೈರಿಂಗ್ ಹಾಕೊಳ್ಳೋಣ ಅಂತ. ಫ್ಯಾನ್ ಬಾಕ್ಸಿಂದ ಡೈರೆಕ್ಟಾಗಿ ಇಲ್ಲಿಗೆ ಬರುತ್ತೆ ಇಲ್ಲಿ. ಮತ್ತು ಔಟ್ ಸೈಡಿಂದ ಸರ್ಕ್ಯೂಟ್ ಕೂಡ ಇಲ್ಲೇ ಡ್ರಾಪ್ ಆಗುತ್ತೆ, ಸರ್ಕ್ಯೂಟ್ ಬರುತ್ತೆ ಇಲ್ಲಿ. ಆಮೇಲೆ ಆ ಕಡೆ ಈ ಕಡೆ ವಾಲ್ ಲೈಟ್ಸ್ ಅಂತ ಚಿಕ್ಕ ಚಿಕ್ಕ ಒಂದು ಹೇಳಿದ್ರು ಡಿಸೈನಾಗಿ ಬಿಟ್ಟಿದ್ದೀವಿ. ಇಲ್ಲೆಲ್ಲ ಕಾಟ್ ಬರುತ್ತೆ ಆ ಸೈಡ್ ಈ ಸೈಡು. ಒಂದು ಈ ಕಡೆ 6 8 ಮಾಡಲು, ಆ ಕಡೆ 6 ಮಾಡಲು. ಮೂರು ಪೈಪ್ ಬಂದ ತಕ್ಷಣ ಆ ಕಡೆ ಬ್ಯಾಕ್ ಎಂಟ್ರಿ ಕೊಟ್ಟಿದ್ದೆ ಆ ಕಡೆ ಪವರ್ಗೆ. ಸೀದಾ ಬಂದು ಇಲ್ಲಿ 6 ಮಾಡಲು ಇಲ್ಲೊಂದು ಇದೆ. ಆಮೇಲೆ ಈ ಸೈಡ್ ಒಂದು ವಾಲಲ್ಲಿ ಲೈಟ್ ಪಾಯಿಂಟ್ ಕೊಟ್ಟಿದ್ದೀವಿ ಸೀಲಿಂಗಿಂದ, ಫ್ಯಾನ್ ಬಾಕ್ಸಿಂದ ಜಾಟಿಗೆ ಬಂದಿದೆ. ನಂತರ ಅದು ಟಿವಿ ಇದೆ, ಅದು ಮೇಲೆ ರೈಸಿಂಗ್ ಇದೆ. ಇದು ಈ ಸೈಡ್ ಬಂದ್ಬಿಟ್ಟು ಔಟ್ ಸೈಡಿಂದ ಔಟ್ಸೈಡ್ ಲೈಟು ಸೀದಾ ಟೂ ಮಾಡಲ್ ಕನೆಕ್ಷನ್ ಕೊಟ್ಟಿದ್ವಿ. ಅಲ್ಲೊಂದು ಎಸಿಗೆ, ಇಲ್ಲೊಂದು ಲೈಟ್ ಪಾಯಿಂಟು ಅಣ್ಣ, ಇಲ್ಲೊಂದು ಫೋರ್ ಮಾಡಲ್ ಇದೆ. ಫೋರ್ ಮಾಡಲ್ ಇಟ್ಟಿದ್ದೀವಿ ಗೀಸರ್ ಎಕ್ಸಾಸ್ಟ್ ಸ್ವಿಚ್ಗೆ. ಇಲ್ಲ ಲೈಟ್ ಪಾಯಿಂಟು ಜಂಕ್ಷನ್ ಬಾಕ್ಸ್ ಒಂದು ಟೂ ಮಾಡಲ್ ಗೀಸರ್ಗೆ. ಇಲ್ಲಿ ಮಿರರ್ ಲೈಟ್ ಪಾಯಿಂಟ್, ಇಲ್ಲಿ ಒಂದು ಫೋರ್ ಮಾಡಲ್ ಇದೆ. ಈ ಸೈಡ್ ಬಂದ್ಬಿಟ್ಟು ಏಟ್ ಮೇನ್ ಡೋರಲ್ಲಿ ಏಟ್ ಮಾಡಲ್ ಇಲ್ಲಿ. ಔಟ್ ಸೈಡಿಂದ ಒಂದು ಬಂದಿದೆ, ಫ್ಯಾನ್ ಬಾಕ್ಸಿಂದ ಒಂದು ಡೈರೆಕ್ಟಾಗಿ ಬಂದಿದೆ ಇಲ್ಲಿಗೆ. ಇಲ್ಲೊಂದು ಬ್ಯಾಕ್ ಎಂಟ್ರಿಗೆ ಟೂ ಮಾಡಲ್ ಹಾಕಿದ್ವಿ ಆ ಕಡೆ ಕಾಲಿಂಗ್ ಬೆಲ್ಗೆ. ಇದು ಬಂದ್ಬಿಟ್ಟು ಓಪನ್ ಟೈಪ್ ಕಿಚನ್ ಇದು. ಸೀಲಿಂಗಲ್ಲಿ ಒಂದು ಜಂಕ್ಷನ್ ಬಾಕ್ಸ್ ಲೈಟಿಗೆ ಇಟ್ಟಿದ್ದೀವಿ. ಅಲ್ಲಿಂದ ಡ್ರಾಪ್ ಆಗಿ ವಾಲಲ್ಲಿ ಲೈಟ್ ಪಾಯಿಂಟು, ಅಲ್ಲಿ ಚಿಮ್ನಿಗೆ ಒಂದ್ಸ್ಕರ ಟೂ ಮಾಡಲ್ ಹಾಕಿದ್ದೀವಿ. ಅಲ್ಲಿಂದ ಡ್ರಾಪ್ ಆಗಿ ಇಲ್ಲಿ 6 ಮಾಡಲ್ಗೆ ಬಂದಿದೆ. ಇಲ್ಲಿ ಗ್ರೈಂಡರ್ ಮಿಷನ್ಗೆ ಮತ್ತು ಈ ಕಡೆ ಫ್ರಿಜ್ಗಂತ ಒಂದು 6 ಮಾಡಲ್ ಇಕ್ಕಿದ್ವಿ ಎರಡು. ಇಲ್ಲಿ ವೇಸ್ಟ್ ಕಟ್ರಿಗೆ, ಆ ಕಡೆ ಆಕ್ವಾಗಾರ್ಡ್ಗೆ ಅಂತ ಟೂ ಮಾಡಲ್ ಇಕ್ಕಿದ್ವಿ. ಇಲ್ಲಿ ಇಂಟೀರಿಯರ್ ವರ್ಕ್ ಬರುತ್ತೆ, ಓಪನ್ ಟೈಪ್ ಕಿಚನ್ ಇದೆಯಲ್ಲ, ಅದಕ್ಕೋಸ್ಕರ ಬೆಂಡ್ ಬಿಟ್ಟಿದ್ದೀವಿ ಇಲ್ಲಿ.
Sesebelon.
అంతే ఓపెన్. ఏమంటే ఆ లక్షలు
ಇಲ್ಲಿ ಡಿ ಬಾಕ್ಸ್ ಬರುತ್ತೆ, ಆ ಸೈಡ್ ಇದೆ, ಈ ಸೈಡ್ ಡ್ರಾಪ್ ಬಿಟ್ಟಿದ್ವಿ.
కదా.
ಆ ಕಡೆ ಪ್ಲ್ಯಾನಿಂಗ್ ಮಾಡಿದ್ದಾರೆ ಓನರು, ಅದಕ್ಕೋಸ್ಕರ ಬೆಂಡ್ ಹಾಕ್ಕೊಂಡಿದ್ವಿ.
ఏమంటే రాత్రి యాక్సిడెంట్ ఉండాలా, మనం కరెక్ట్గా ఉంటే అడ్జస్ట్ అవుతుంది.
ಇಲ್ಲಿ ಒಂದು ಸರ್ಕ್ಯೂಟ್ ಇಲ್ಲಿಂದ ಬರುತ್ತೆ. ಈ ಫ್ಯಾನ್ ಅಲ್ಲೊಂದು ಜಿಂಕ್ ಸರ್ಕ್ಯೂಟ್ ಬರುತ್ತೆ ಇಲ್ಲಿ ಡೈರೆಕ್ಟಾಗಿ.
ఏమన్నా ఉంటే ప్లేస్ ప్లేస్
ಇಲ್ಲಿ ಡಿ ಬಾಕ್ಸ್ ಇದೆ. ಇಲ್ಲಿಂದ ಇಲ್ಲೊಂದು 6 ಮಾಡಲು. ಇಲ್ಲಿ ಫ್ರಿಜ್ ಇಟ್ಕೋತಾರಂತೆ, ಇಲ್ಲಿ ಆ ಸೈಡ್ ಇಟ್ಕೋಬೋದು, ಇಲ್ಲಿ ಇಟ್ಕೊಳ್ಳೋ ಒಂದು ಎಕ್ಸೆಸ್ ಇಟ್ಕೊಂಡಿದ್ದಾರೆ. ಇಲ್ಲಿ ವಾಷಿಂಗ್ ಮಿಷಿನ್, ಡಿಶ್ ವಾಷರ್ ಅಂತ 4 ಮಾಡಲ್ ಇಕ್ಕಿದ್ವಿ. ಇಲ್ಲಿ ವಾಲಲ್ಲಿ ಒಂದು ಲೈಟ್ ಪಾಯಿಂಟ್ ಇದೆ. ಇದು ಬೆಡ್ರೂಮ್ ಎಂಟ್ರೆನ್ಸ್ ಎಲ್ಲ.
ఏం వస్తుంది
ಇಲ್ಲಿ ಒಂದು ಲೈಟಿಂಗ್ ಬಂದಿದೆ, ಅಲ್ಲಿ ಕಂಟ್ರೋಲ್ ಇಲ್ಲಿದೆ 2 ಮಾಡಲು. ಇಲ್ಲೊಂದು ಕ್ಲೀನು ಹಾಕಬೇಕು, ಕಟ್ ಮಾಡಿಬಿಟ್ಟಿದ್ವಿ, ಹಾಕಿಲ್ಲ, ನೆನಪಾಗ್ಬಿಟ್ಟಿದೆ. ನಂತರ ಇದೇ ಬೆಡ್ರೂಮ್ ಎಂಟ್ರೆನ್ಸ್, ಇದು ಮಾಸ್ಟರ್ ಬೆಡ್ರೂಮು. ಇಲ್ಲಿ ಬಂದ್ಬಿಟ್ಟು ಸೀಲಿಂಗಲ್ಲಿ ಒಂದು ಫ್ಯಾನ್ ಬಾಕ್ಸು, ಆ ಸೈಡ್ ಈ ಸೈಡು ಲೈಟ್ ಪಾಯಿಂಟ್ ಇದ್ದಾವೆ. ಸರ್ಕ್ಯೂಟು ಡೈರೆಕ್ಟಾಗಿ ಅಲ್ಲಿ ಬರುತ್ತೆ, ಫ್ಯಾನ್ ಬಾಕ್ಸಿಂದ ಅಲ್ಲಿಗೆ ಬರೋದು. ಅಲ್ಲಿಗೆ ಸರ್ಕ್ಯೂಟ್ನು ಡೈರೆಕ್ಟಾಗಿದೆ. ಇಲ್ಲಿ ಎಸಿದು 3 ಪೈಪ್ ತೊಗೊಂಬಂದ್ಬಿಟ್ಟು ಇಲ್ಲಿ 8 ಮಾಡಲ್ ಕೊಟ್ಟಿದ್ದೀವಿ. ಇಲ್ಲಿಂದ ಆ ಕಡೆ ಒಂದು 6 ಮಾಡಲ್ ಕೊಟ್ಟಿದ್ದೀವಿ. ಇಲ್ಲಿ ಕಾಟ್ ಬರುತ್ತೆ ಆ ಕಡೆ ಈ ಕಡೆ, ಈ ಕಡೆ ವಾರ್ಡ್ರೋಬ್ಸ್ ಬರುತ್ತೆ. ವಾರ್ಡ್ರೋಬ್ಸ್ಗೋಸ್ಕರ ಇಲ್ಲೊಂದು ಸೆನ್ಸರ್ ಲೈಟಿಗೆ ಅಂತ ಬೆಂಡ್ ಇಕ್ಕಿದ್ದೀವಿ. ಇಲ್ಲಿ ಡ್ರೆಸ್ಸಿಂಗ್ ಏರಿಯಾ ಬರುತ್ತೆ, ಮಿರರ್ ಪಾಯಿಂಟ್ಗೆ ಬೆಂಡ್ ಬಿಟ್ಟಿದ್ದೀವಿ. ಅಲ್ಲಿಂದ ಡೈರೆಕ್ಟಾಗಿ ಕನೆಕ್ಷನ್ನು 6 ಮಾಡಲ್ ಕೊಟ್ಟಿದ್ದೀವಿ. ಮಾಸ್ಟರ್ ಬೆಡ್ರೂಮಲ್ಲಿ ಇಲ್ಲಿ TV area ಬರುತ್ತೆ. ಇಲ್ಲಿ ಇಂಟೀರಿಯರ್ ವುಡ್ ವರ್ಕ್ ಮಾಡಿಸ್ತಾರಂತ ಬೆಂಡ್ ಬಿಟ್ಟಿದ್ದೀವಿ ಅಷ್ಟೇ. ಅಲ್ಲಿ ಬರುತ್ತೆ ಟಿವಿದು. ಅಲ್ಲಿಂದ ಡೈರೆಕ್ಟಾಗಿ ಕರ್ಕೊಂಡು ಕೇಸಿ ವಾಲ್ ಕಟ್ಟಿರಲ್ಲ, ಅದಕ್ಕೋಸ್ಕರ ಬೆಂಡ್ ಬಿಟ್ಕೊಂಡು ಪೈಪ್ ಬಿಟ್ಟಿದ್ದೀವಿ, ಕೊರೆದು ಬೆಂಡ್ ಹಾಕೊಂಡು ಬಂದಿದ್ದೀವಿ. ಇಲ್ಲೊಂದು ಈ ಕಡೆ ಬೆಂಡು, ಇದು ಪವರ್ಗೋಸ್ಕರ ಇಲ್ಲಿ 4 ಮಾಡಲಿಂದ. ಇದು ಬಾತ್ರೂಮಿಂದ ಬಂದಿದೆ. ಬಾತ್ರೂಮಲ್ಲಿ ಜಂಕ್ಷನ್ ಬಾಕ್ಸಿಗೆ ಸರ್ಕ್ಯೂಟ್ ಬರುತ್ತೆ. ಅಲ್ಲಿಂದ ಪೈಪಲ್ಲಿ ಬೆಂಡು ವಾಲ್ ಕಟ್ಟಿರಲ್ಲ, ಅದು ಇದನ್ನು ಹಂಗೆ ಮಾಡಿದ್ವಿ. ಆಮೇಲೆ ಬೆಂಡ್ ಹಾಕ್ಕೊಂಡು ಸೀದಾ ತಗೊಂಬಂದು ಇಲ್ಲಿ 4 ಮಾಡಲ್ ಕೊಟ್ಟಿದ್ವಿ. ಎಕ್ಸಾಸ್ಟ್ ಫ್ಯಾನ್ಗೆ, ಗೀಸರ್ಗೆ, ಲೈಟಿಗೆ ಆಗುತ್ತಂತ. ಈ ಕಡೆ ಎಕ್ಸಾಸ್ಟ್ ಫ್ಯಾನ್ಗೆ, ಈ ಸೈಡ್ ಬಂದ್ಬಿಟ್ಟು ಗೀಸರ್ಗೆ ಲೈಟ್ ಪಾಯಿಂಟು ನೋಡಿ ಗಾಯ್ಸ್ ಇಷ್ಟು. ಈ ಸಹ ವಾಲಲ್ಲಿ ಒಂದು ಲೈಟ್ ಪಾಯಿಂಟ್ ಕೊಟ್ಟಿದೆ. ಇವಾಗ ನೋಡ್ರಿ, ಇಷ್ಟು ಆಯಿತು ಗುರು ಕಟಿಂಗು. ಟೈಮ್ ಆಗೋಗಿದೆ, ಹೋಗೋಣ. ಅದೊಂದು ಹಾಕ್ಸ್ ನಾನು ಹೋಗ್ಬಿಟ್ಟದು.
ఇది ಯಾಕೆ ಹಾಕಿಲ್ಲ? 10 years.